ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ, AIB ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರೆ ಅಂತೇಳಿ ಭಾಗ 22ನ್ನು ಮಾಡ್ತಾ ಇದ್ದೇನೆ. ಭಾಗ 22ರಲ್ಲಿ 106ರಿಂದ 110ರವರೆಗೆ ಕ್ವಶನ್ಸ್ ಇರ್ತಾವ. ಹಾಗಾದ್ರೆ 106ನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, CPC ಕ್ರಮಾದೇಶ 21 ನಿಯಮ 94 ಏನು ಹೇಳ್ತದೆ ಅಂತೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಖರೀದಿ ಪತ್ರ, ಬಿ ಮಾರಾಟ ಪತ್ರ, ಸಿ ಖರೀದಿದಾರನ ಪ್ರಮಾಣ ಪತ್ರ, ಡಿ ಮಾರಾಟದಾರನ ಪ್ರಮಾಣ ಪತ್ರ. ಇದಕ್ಕೆ ಸರಿಯಾದ ಉತ್ತರ ಸಿ ಖರೀದಿದಾರನ ಪ್ರಮಾಣ ಪತ್ರ ಅಂತೇಳಿ. ಅದೇ ರೀತಿಯಾಗಿ 107ನೇ ಕ್ವಶನ್ ಅನ್ನ ನೋಡೋಣ. ದಾವೆ ಹೂಡುವ ಹಕ್ಕು ಉಳಿದರೆ ವಾದಿಯ ಮರಣದಿಂದ ದಾವೆ ಕೊನೆಗೊಳ್ಳುತ್ತದೆಯೇ ಅಂತೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿ, ಬಿ ತಪ್ಪು, ಸಿ ನ್ಯಾಯಾಲಯ ಆದೇಶಿಸಿದರೆ, ಡಿ ನ್ಯಾಯಾಲಯಕ್ಕೆ ಬಿಟ್ಟ ವಿಚಾರ. ಇದಕ್ಕೆ ಸರಿಯಾದ ಉತ್ತರ ಬಿ ತಪ್ಪು. ಅಂದ್ರೆ ದಾವೆ ಹೂಡುವ ಹಕ್ಕು ಉಳಿದಿದ್ದರೆ ವಾದಿಯ ಮರಣದಿಂದ ದಾವೆಯು ಕೊನೆಗೊಳ್ಳುವುದಿಲ್ಲ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ 108ನೇ ಕ್ವಶನ್ ಅನ್ನು ನೋಡೋಣ. ಹಲವು ವಾದಿಗಳಲ್ಲಿ ಒಬ್ಬನು ಅಥವಾ ಏಕಮಾತ್ರ ವಾದಿಯು ಮರಣ ಹೊಂದಿದ್ದಲ್ಲಿ ಅವನ ಕಾನೂನು ಸಮ್ಮತ ಪ್ರತಿನಿಧಿಯನ್ನ ಪಕ್ಷಗಾರನಾಗಿ ಮಾಡಲು ಏನು ಮಾಡಬೇಕು ಅಂತೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ 22 ನಿಯಮ 3ರ ಪ್ರಕಾರ ಅರ್ಜಿ ಸಲ್ಲಿಸಬೇಕು, ಬಿ 22 ನಿಯಮ 4ರ ಪ್ರಕಾರ ಅರ್ಜಿ ಸಲ್ಲಿಸಬೇಕು, ಸಿ 22 ನಿಯಮ 5ರ ಪ್ರಕಾರ ಅರ್ಜಿ ಸಲ್ಲಿಸಬೇಕು, ಡಿ ಮೇಲಿನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ 22 ನಿಯಮ 3ರ ಪ್ರಕಾರ ಅರ್ಜಿಯನ್ನು ಸಲ್ಲಿಸಬೇಕು. ಅಂದ್ರೆ ಹಲವು ವಾದಿಗಳಲ್ಲಿ ಒಬ್ಬನು ಅಥವಾ ಏಕಮಾತ್ರ ವಾದಿಯು ಮರಣ ಹೊಂದಿದ್ದಲ್ಲಿ ಅವನ ಕಾನೂನು ಸಮ್ಮತ ಪ್ರತಿನಿಧಿಗಳನ್ನ ಪಕ್ಷಗಾರನನ್ನಾಗಿ ಮಾಡಲು ಕ್ರಮಾದೇಶ 22 ನಿಯಮ 3ರ ಪ್ರಕಾರ ಅರ್ಜಿಯನ್ನ ನ್ಯಾಯಾಲಯದಲ್ಲಿ ಸಲ್ಲಿಸಬಹುದು ಅಂತ ಹೇಳಿ ನಾವು ನೋಡಬಹುದು. ಅದೇ ರೀತಿಯಾಗಿ 109ನೇ ಕ್ವಶನ್ ಅನ್ನು ನೋಡೋಣ. ಪ್ರತಿವಾದಿ ಮರಣ ಹೊಂದಿದ್ದಾಗ ಅವನ ಕಾನೂನು ಸಮ್ಮತ ಪ್ರತಿನಿಧಿಯನ್ನ ಪಕ್ಷಗಾರನನ್ನಾಗಿ ಸೇರಿಸಲು CPC ಕ್ರಮಾದೇಶ 22 ನಿಯಮ 4ರ ಕೆಳಗೆ ಅರ್ಜಿ ಸಲ್ಲಿಸಬಹುದೇ ಅಂತ ಹೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ನ್ಯಾಯಾಲಯ ಅನುಮತಿ ಕೊಟ್ಟರೆ, ಡಿ ಮೇಲ್ನವುಗಳಲ್ಲಿ ಒಂದು. ಇದಕ್ಕೆ ಸರಿಯಾದ ಉತ್ತರ ಹೌದು. ಅಂದ್ರೆ ಎ ಆಪ್ಷನ್ ಸರಿಯಾಗಿದೆ. ಅಂದ್ರೆ ಪ್ರತಿವಾದಿ ಮರಣ ಹೊಂದಿದಾಗ ಅವನ ಕಾನೂನು ಸಮ್ಮತ ಪ್ರತಿನಿಧಿಯನ್ನ ಪಕ್ಷಗಾರನನ್ನಾಗಿ ಸೇವಿಸಲು CPC ಕ್ರಮಾದೇಶ 22 ನಿಯಮ 4ರ ಕೆಳಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿ ನಾವು ನೋಡ್ಬೋದು.
ಅದೇ ರೀತಿಯಾಗಿ 110ನೇ ಕ್ವಶನ್ ಅನ್ನು ನೋಡೋಣ. ವಾದಿ ಅಥವಾ ಪ್ರತಿವಾದಿ ಮರಣ ಹೊಂದಿದ ಬಗ್ಗೆ ತಿಳಿಸಿದ ಎಷ್ಟು ದಿನಗಳಿಗೆ ಕಾನೂನು ಸಮ್ಮತ ಅವನ ಪ್ರತಿನಿಧಿಯನ್ನ ಪಕ್ಷಗಾರನನ್ನಾಗಿ ಮಾಡಲು ಅರ್ಜಿ ಸಲ್ಲಿಸತಕ್ಕದ್ದು? ಇದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ 30, ಬಿ 60, ಸಿ 90, ಡಿ 120. ಇದಕ್ಕೆ ಸರಿಯಾದ ಉತ್ತರ ಸಿ 90. ಅಂದ್ರೆ ವಾದಿ ಅಥವಾ ಪ್ರತಿವಾದಿ ಮರಣ ಹೊಂದಿದ ಬಗ್ಗೆ ತಿಳಿಸಿದ ಎಷ್ಟು ದಿನಗಳ ಒಳಗಾಗಿ ಕಾನೂನು ಸಮ್ಮತ ಅವನ ಪ್ರತಿನಿಧಿಯನ್ನ ಪಕ್ಷಗಾರನಾಗಿ ಮಾಡಲು ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ 90 ದಿನಗಳ ಒಳಗಾಗಿ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಷಯಗಳಿಗೆ ವಿಡಿಯೋನ ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆ ಅನ್ನೋ ಅವರಿಗೆ ಶೇರ್ ಮಾಡಿ. ಧನ್ಯವಾದಗಳು.